ಹಲೋ ಸ್ನೇಹಿತರೆ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನಾರಸ್ಗೆ ಬಂದು ಅಲ್ಲಿನ ಫೇಮಸ್ ಪಾನ್ ತಿಂದೆ ಹೋದರೆ ಹೇಗೆ? ಹೋಗ್ತಾ ದಾರಿಯಲ್ಲಿ ನಮಗೆ ಪಾನ್ ಅಂಗಡಿ ಕಾಣಿಸ್ತು. ಸೊ ಇಲ್ಲಿನ ಸ್ಪೆಷಲ್ ಪಾನ್ ಅಂತೆ ಇದು, ಅದನ್ನು ಟೇಸ್ಟ್ ಮಾಡೋಣ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಅವ್ರು ಮಾಡೋದನ್ನು ವೀಡಿಯೋ ಮಾಡ್ಕೊಳ್ತಾ ಇದ್ವಿ. ಆ ಎಲೆ ನೋಡ್ಬೋದು, ಬಣ್ಣ ಹೇಗಿದೆ. ಇಲ್ಲಿ ಹಸಿರು ಬಣ್ಣ ಇರುತ್ತಲ್ಲ, ಈ ಯೆಲ್ಲೋ ಕಲರು ಅಥವಾ ಒಂಥರ ವೈಟ್ ಕಲರಲ್ಲಿ ಕಾಣಿಸ್ತಾ ಇತ್ತು ಎಲೆ. ನಾನು ಅಂದ್ಕೊಂಡೆ ಅದು ಒಣಗೋಗಿದೆ ಅಂತ. ಆದರೆ ಅವ್ರು ಹೇಳ್ತಾ ಇದ್ರು, ಮೇಡಮ್ ಇದು ಕಾಶಿಯಲ್ಲಿ ಮಾತ್ರನೇ ಸಿಕ್ಕೋದು ಈ ಎಲೆ, ಬೇರೆ ಎಲ್ಲೂ ನಿಮ್ಗೆ ಸಿಕ್ಕಲ್ಲ ಅಂತ ಹೇಳ್ತಾ ಇದ್ರು. ಮತ್ತು ಇವ್ರು ಮಾಡೋ ಪಾನನ್ನು ಒಂದು ವಾರ ಆದರೂ ನಾವು ಹೊರಗಡೆ ಅಂದರೆ ಫ್ರಿಜ್ ಇಲ್ದೇ ಇಟ್ಕೊಂಡ್ರೂ ಏನೂ ಆಗಲ್ವಂತೆ. ಎಷ್ಟೊಂದು ಜನ ಪಾನ್ಗಳನ್ನು ಪಾರ್ಸಲ್ ತೊಗೊಂಡು ಹೋಗ್ತಾಯಿದ್ರು. ನಮ್ಮನೇಲಿ ಯಾರೂ ಅಷ್ಟೊಂದು ಇಷ್ಟಪಡಲ್ಲ, ಯಾವಾಗಲಾದರೂ ಅಪರೂಪಕ್ಕೆ ಸಿಹಿ ಪಾನನ್ನು ಟೇಸ್ಟ್ ಮಾಡೋಣ, ಅದು ಬನಾರಸ್ಸಿಗೆ ಬಂದು ಪಾನ್ ತಿಂದೆ ಹೋದರೆ ಹೇಗಲ್ವ, ಹಾಗಾಗಿ ಟ್ರೈ ಮಾಡೋಣ ಅಂತ ನಿಂತ್ಕೊಂಡಿದ್ವಿ. ಇದೊಂದು ಸ್ಪೆಷಲ್ ಪಾನ್ ಅಂತೆ, ಅವರ ಅಂಗಡಿಯಲ್ಲೇ ಫೇಮಸ್ ಅಂತೆ. ಸೊ ಸೆವೆಂಟಿ ರುಪೀಸ್ ಒಂದು ಪಾನ್ಗೆ, ಎರಡು ಪಾನನ್ನು ತೊಗೊಂಡ್ವಿ. ಹಾಗೆ ನಾವು ವಿಶ್ವನಾಥನ ದರ್ಶನ ಮಾಡಿಕೊಂಡು, ಅನ್ನಪೂರ್ಣೇಶ್ವರಿಯಾಗಿ ಕಾಶಿ ವಿಶಾಲಾಕ್ಷಿ ಅಮ್ಮನ ದರ್ಶನ ಮಾಡಿಕೊಂಡು, ಆಮೇಲೆ ಮಧ್ಯಾಹ್ನ ಊಟ ಮುಗಿಸಿ ಶಾಪಿಂಗ್ ಮಾಡಿ ಹೋಗಿ ಹೋಟೆಲ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಈಗ ನಾವು ಹೋಗ್ತಾ ಇದ್ದೀವಿ ಗಂಗಾ ಆರತಿಗೆ. ಸೊ ಗಂಗಾ ಆರತಿ ಹೇಗಿರುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ. ತುಂಬಾ ವರ್ಲ್ಡ್ ಫೇಮಸ್ ಗಂಗಾ ಆರತಿ. ಆ್ಯಕ್ಚುಲಿ ಏನು ಗೊತ್ತಾ, ಟೈಮಿಂಗ್ಸ್ ಇರುತ್ತೆ. ವಿಂಟರ್ ಸೀಸನ್ನಲ್ಲಿ ಆರು ಆರು ಗಂಟೆ ಮೇಲೆ ಶುರು ಮಾಡ್ತಾರೆ. ಸಮ್ಮರಲ್ಲಿ ಸ್ವಲ್ಪ ಲೇಟಾಗಿ ಸೂರ್ಯಾಸ್ತ ಆಗೋದ್ರಿಂದ ಏಳು ಗಂಟೆ ಮೇಲೇ ಶುರು ಮಾಡ್ತಾರೆ ಅಂತ. ಆದರೆ ಜನ ನಾಲ್ಕು ಗಂಟೆಗೆ ಬಂದು ಇಲ್ಲಿ ಕೂತ್ಕೊಂಡು ಬಿಡ್ತಾರೆ, ವೆಯ್ಟ್ ಮಾಡ್ತಾ ಇರ್ತಾರೆ ಅಂತ. ಯಾಕೆಂತಂದರೆ ಮುಂದೆನೇ ಕೂತ್ಕೋಬೇಕು, ಎಷ್ಟು ಲೇಟಾಗಿ ಬರ್ತೀವೋ ಅಷ್ಟು ಹಿಂದ್ಗಡೆಗೆ ಇದು ಸಿಕ್ಕತ್ತೆ, ಬೋಟ್ ಸಿಕ್ಕತ್ತೆ. ಮುಂದೆ ಕೂತ್ಕೊಂಡ್ರೆ ಚೆನ್ನಾಗಿ ಆರತಿಯನ್ನು ನೋಡ್ಬೋದು ಅನ್ನೋದು ಒಂದು. ಹಾಗಾಗಿ ತುಂಬ ಜನ ನಾಲ್ಕು ಗಂಟೆಗೆ ಇನ್ನೂ ಮುಂಚೆನೇ ಬಂದು ಬೋಟ್ಗಳಲ್ಲಿ ಕೂತ್ಕೊಂಡು ಬಿಡ್ತಾರಂತ, ಅಲ್ಲಲ್ಲಿ ಜಾಗಗಳನ್ನು ಹಿಡ್ಕೊಂಡು ಕೂತ್ಕೊಳ್ತಾರೆ. ಹಾಗೆ ಏಳು ಗಂಟೆಗೆ ಸಮ್ಮರಲ್ಲಿ ಶುರುವಾಗೋದಲ್ವ, ನಾವು ಬಂದ್ವಿ. ಎಷ್ಟು ಜನ ಇದ್ದಾರೆ, ನಾನು ಅಂದ್ಕೊಂಡು ಇಷ್ಟು ಜನ ಗಂಗಾ ಆರತಿ ನೋಡೋಕ್ಕೆ, ಅದು ಬೋಟ್ಗಳಲ್ಲಿ ಎಷ್ಟೊಂದು ಬೋಟ್ಗಳು ಮತ್ತು ಎಷ್ಟು ಜನ ಇದ್ದರು. ನಾನು ಅಂದ್ಕೊಂಡೆ ನಾವು ಹೋಗಿ ಬೋಟಲ್ಲಿ ಕೂತ್ಕೊಂಡು ಬಿಡೋಣ ಅಂತ. ಆದರೆ ನನ್ನ ಮಗ ಹೇಳ್ತದೆ, ಅಮ್ಮ ಆಮೇಲೆ ನಾವು ಬೇಗ ಹೋಗ್ಬೇಕಂತಂದರೆ ನೀನೇನಾದರೂ ಬೋಟಲ್ಲಿ ಕೂತ್ಕೊಂಡ್ರೆ ನಾವೇನಾದರೂ ವಾಪಸ್ ಬರಬೇಕಂತಂದರೆ ಇಷ್ಟು ಜನನ ಕ್ರಾಸ್ ಮಾಡ್ಕೊಂಡು, ಇಷ್ಟು ಬೋಟ್ಗಳನ್ನು ಕ್ರಾಸ್ ಮಾಡ್ಕೊಂಡು ಬರಬೇಕು, ಯಾವ ಬೋಟಲ್ಲಿ ಕೂತ್ಕೊಳ್ತೀವೋ ನಮ್ಗೆ ಗೊತ್ತಿಲ್ಲ, ಹಾಗಾಗಿ ಬೇಡಮ್ಮ ನಾವು ಇಲ್ಲೆಲ್ಲಾದರೂ ನಿಂತ್ಕೊಳ್ಳೋಣ ಚೆನ್ನಾಗಿ ಕಾಣಿಸೋ ಕಡೆ ಅಂತ ಹೇಳ್ದ. ಸೊ ಹಾಗಾಗಿ ಎಲ್ಲಿ ಗಂಗಾ ಆರತಿ ನಡೀತಾ ಇತ್ತು ಅಲ್ಲೇ ಚೇರ್ಗಳನ್ನು ಹಾಕಿರ್ತಾರೆ, ಅಲ್ಲೇ ಕೂತ್ಕೊಂಡು ನೋಡ್ತಾ ಇದ್ದೀವಿ. ಹಾಗೆ ಇಷ್ಟು ದಿನ ನಾನು ಗಂಗಾ ಆರತಿಯನ್ನು ಟಿ ವಿಯಲ್ಲಿ ಯೂಟ್ಯೂಬಲ್ಲಿ ಅಷ್ಟೇ ನೋಡಿದೆ, ಡೈರೆಕ್ಟಾಗಿ ನೋಡ್ತಾ ಇರೋದೇ ತುಂಬಾ ಖುಷಿ ಅನ್ನಿಸ್ತಾ ಇದೆ. ಎಷ್ಟು ಜನ ಆ ಪೂರ್ತಿ ಬೋಟ್ಗಳು ನೋಡಿ, ಲೆಕ್ಕವಿಲ್ಲದಷ್ಟು ಬೋಟ್ಗಳು, ಲೆಕ್ಕವಿಲ್ಲದಷ್ಟು ಜನ. ನಿಜವಾಗ್ಲೂ ಎಲ್ಲ ಆರತಿಗೆ ಅಂತಲೇ ಇಲ್ಲೇ ಕೂತ್ಕೊಂಡು ಬಿಡ್ತಾರೆ ಅಂತ ಅನ್ಸುತ್ತೆ. ಈ ಟೈಮಲ್ಲಿ ಯಾರಾದರೂ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಹೋದರೆ ಕ್ರೌಡ್ ಕಡಿಮೆ ಆಗಿರುತ್ತೋ ಏನೋ ನನಗನ್ಸುತ್ತೆ ಹಾಗೆ. ಯಾಕೆಂತಂದರೆ ಗಂಗಾ ಆರತಿನ ನೋಡೋಕ್ಕೆ ಅಷ್ಟು ಜನ ಬಂದು ಕೂತ್ಕೊಳ್ತಾರೆ. ಆ್ಯಕ್ಚುಲಿ ಬೋಟಲ್ಲಿ ಕೂತ್ಕೊಂಡು ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫ್ರಂಟ್ ಸೈಡ್ ಇರುತ್ತಲ್ಲ, ತುಂಬ ಚೆನ್ನಾಗಿ ನೋಡ್ಬೋದು ಆರತಿಯನ್ನು. ಅದೇ ಬೋಟಲ್ಲಿ ಕೂತ್ಕೊಂಡ್ರೆ ನಮಗೆ ವಾಪಸ್ ಹೋಗೋದು ಕಷ್ಟ ಆಗುತ್ತೆ ಅಂತ ನಾವು ಎಲ್ಲಿ ಚೇರ್ಗಳು ಹಾಕಿದ್ರು ಅಲ್ಲೇ ಕೂತ್ಕೊಂಡು ಗಂಗಾ ಆರತಿಯನ್ನು ನೋಡ್ತಾ ಇದ್ದೀವಿ. ಬಹಳನೇ ಖುಷಿ ಇತ್ತು, ತುಂಬಾ ಚೆನ್ನಾಗಿತ್ತು. ಏಳು ಏಳು ಕಾಲ್ಗೆ ಶುರು ಮಾಡ್ತಾರೆ. ಪೂಜೆಯನ್ನು ಮಾಡಿದ ನಂತರ ಗಂಗಾ ಆರತಿಯನ್ನು ಮಾಡ್ತಾರೆ. ಬಹಳನೇ ಚೆನ್ನಾಗಿತ್ತು. ಸೊ ಕೆಲವು ಕ್ಲಿಪ್ಸನ್ನು ಹಾಕ್ತೀನಿ, ನೀವು ಕೂಡ ನೋಡಿ.
ఓ శంకర వావ్. వీడియోలో మళ్ళీ మీ మాటలు వస్తాయి.
ಸೊ ಈ ಮ್ಯೂಸಿಕ್ ಎಲ್ಲ ಹಾಕಿದ್ರೆ ಕಾಪಿರೈಟ್ ಇಶ್ಯೂ ಬರುತ್ತಾ ನನಗೆ ಗೊತ್ತಿಲ್ಲ, ಆದರೂ ಮ್ಯೂಟ್ ಮಾಡಿಬಿಡ್ತೀನಿ, ಯಾಕೆ ಸುಮ್ಮನೆ ರಿಸ್ಕು. ಬಟ್ ಬಹಳನೇ ಚೆನ್ನಾಗಿತ್ತು. ಒಂದು ಏಳು ಮುಕ್ಕಾಲು ಎಂಟು ಗಂಟೆ ಟೈಮ್ ಆಗುತ್ತೆ. ಆರತಿ ಎಲ್ಲ ಮುಗಿಯೋಷ್ಟರಲ್ಲಿ ಅವರು ಕೂಡ ಆರತಿಗೆ ಆರತಿ ತಟ್ಟೆನ ತೊಗೊಂಬಂದು ಎಲ್ಲರ ಹತ್ರ ಹಣನ ಕಲೆಕ್ಟ್ ಮಾಡ್ತಾರೆ. ಅದನ್ನು ಹಾಕ್ಬಿಟ್ಟು ನಾವು ಹೊರಡಬೇಕು. ಯಾಕೆಂತಂದರೆ ನಮ್ಮದು ಹತ್ತುವರೆಗೆ ಫ್ಲೈಟು, ಇನ್ನೂ ರೂಮ್ನ ಚೆಕ್ಔಟ್ ಮಾಡಬೇಕು, ಹಾಗೆ ನೈಟ್ ಊಟ ಮುಗಿಸ್ಬೇಕು. ಹಾಗಾಗಿ ನಾವು ಸ್ವಲ್ಪ ಬೇಗನೆ, ಅಂದರೆ ಇನ್ನೇನು ಮುಗೀತಾ ಇದೆ ಅನ್ನುವಾಗಲೇ ಹೊರಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಥರನೇ ಹಾಗೆ ಎಷ್ಟೋ ಜನ ಅಂದ್ಕೊಂಡಿರ್ತಾರಲ್ವ. ಯಾಕೆಂತಂದರೆ ಅಲ್ಲಿ ಸ್ಟೇ ಮಾಡೋರ್ಗಾದರೆ ಓಕೆ, ಲೇಟಾದರೂ ಪರವಾಗಿಲ್ಲ. ಬಟ್ ನಮ್ಮದು ಅವತ್ತೇ ಫ್ಲೈಟ್ ಇದ್ದಿದ್ದಕ್ಕೆ ನಾವು ಎಷ್ಟು ಬೇಗ ಜನರಿಂದ ಹೊರಡ್ತೀವೋ ಅಷ್ಟು ಬೇಗ ನಾವು ರೀಚ್ ಆಗ್ತೀವಿ. ಅದೂ ಅಲ್ಲದೆ ಜ ಇದು ಗಂಗಾ ಆರತಿ ಮುಗಿದ ಮೇಲೆ ಜನಸಾಗರ ಎಲ್ಲ ಒಂದೇ ಸಾರಿ ಹೊರಡ್ತಾರೆ ನೋಡಿ. ಆವಾಗ ಟ್ರಾಫಿಕ್ ಜಾಮ್ ಆಗೋದುಂಟು, ನಡೆಯೋಕ್ಕೂ ಕೂಡ ಆಗೋದಿಲ್ಲ, ಅಷ್ಟೂ ಜನ ಹೊರಡ್ತಾ ಇರ್ತಾರೆ ನೋಡಿ. ಗಂಗಾ ಆರತಿ ಎಷ್ಟು ಚೆನ್ನಾಗಿದೆ. ಇದು ಕೊನೆ ಹಂತ, ಈ ಆರತಿ ಆದಮೇಲೆ ಸ್ಟಾಪ್ ಆಗುತ್ತೆ. ಇದನ್ನು ನೋಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಆಮೇಲೆ ನಾನು ಹೇಳ್ದಾಗೆ ಇನ್ನು ನಾವು ಡಿನ್ನರ್ಗೆ ಸ್ಟಾಪ್ ಮಾಡಬೇಕಾಗಿತ್ತು. ಅಂದರೆ ಡಿನ್ನರ್ ಏನಾದರೂ ಪಾರ್ಸೆಲ್ ತೊಗೊಂಡು ಹೋಗ್ಬಿಡೋಣ ಅಂದ್ಕೊಂಡ್ವಿ. ಯಾಕೆಂದರೆ ನಮ್ಮ ಯಜಮಾನ್ರು ಮತ್ತು ಶಶಾಂತ್ ಇಬ್ಬರು ರೂಮ್ಗೆ ಹೋಗಿ ಚೆಕ್ಔಟ್ ಮಾಡಿಕೊಂಡು ನಾವು ಆ ಸರ್ಕಲ್ ಹತ್ರ ಬರ್ತೀವಿ, ನೀವು ಪ್ಯಾಕ್ ಮಾಡಿಕೊಂಡು ಊಟ ಪ್ಯಾಕ್ ಮಾಡಿಸ್ಕೊಂಡು ಇಲ್ಲೇ ಬಂದುಬಿಡಿ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಬೇರೆ ಬೇರೆ, ಅಂದರೆ ಅವರಿಬ್ಬರು ಹೋದರು, ನಾವು ಇದಕ್ಕೆ ಊಟ ತೊಗೊಳ್ಳೋಣ ಅಂತ ಹೋದ್ವಿ. ನಿಜವಾಗ್ಲೂ ಒಂದು ಹೆಂಗಿತ್ತು ಅಂದರೆ, ನನ್ನ ಮಗನಿಗೆ ನಾನು ಹೇಳ್ದೆ, ನಾನು ಹೆಂಗೆ ಹೋಗ್ತೀನೋ ಹಾಗೆ ಫಾಲೋ ಮಾಡು, ನನ್ನ ಹಿಂದೆನೇ ಬಾ ಅಂತ. ನನ್ನ ಮಗ ಹೇಳ್ತಾಯಿದ್ದ, ಅಮ್ಮ ನೀನು ಹಿಂಗೋದ್ರೆ ನಂಗೆ ತುಂಬ ಕಷ್ಟ ಆಗುತ್ತೆ, ಏನು ಹಿಂಗೆ ಓಡ್ತೀಯ ಅಂತ. ಯಾಕೆಂದರೆ ನಾವೇನಾದರೂ ಜನ ಇದ್ದಾರೆ ಸ್ವಲ್ಪ ನಿಧಾನಕ್ಕೆ ಹೋಗೋಣ ಅಂದರೆ ನಿಜವಾಗ್ಲೂ ಕರೆಕ್ಟ್ ಟೈಮ್ಗೆ ನಾವು ರೀಚ್ ಆಗ್ತಾ ಇರಲಿಲ್ಲ. ನನಗೆ ಒಂದು ಕ್ಷಣ ಏನಾಯಿತು ಅಂತಂದರೆ, ಎಲ್ಲಿ ನಾವು ಇವತ್ತು ಫ್ಲೈಟ್ Miss ಮಾಡಿಬಿಡ್ತೀವೋ ಅಂತ. ಯಾಕೆಂತಂದರೆ ಜನ ಇರಲಿ, ವೆಹಿಕಲ್ಸ್ ಕೂಡ ಮೂವ್ ಆಗ್ತಾಯಿಲ್ಲ, ಅಷ್ಟೊಂದು ಟ್ರಾಫಿಕ್ ಜಾಮು. ಒಂದು ಅರ್ಧ ಮುಕ್ಕಾಲು ಗಂಟೆ ಆಯಿತು ನಮ್ಮ ಬುಕ್ಕಿಂಗ್ ಮಾಡಿದಂಥ ಕಾರನ್ನು ನಾವು ಹತ್ತೋಕ್ಕೆ. ಸದ್ಯ ಬೇಗ ಫಾಸ್ಟಾಗಿ ನಮ್ಮನ್ನ ಏರ್ಪೋರ್ಟ್ಗೆ ತಲುಪ್ಸಿದ ಡ್ರೈವರು ಪಾಪ. ತುಂಬ ಯಾವಾಗಲೂ ಅವ್ರು ಹೇಳ್ತಾಯಿದ್ರು, ಎವ್ರಿ ಡೇ ಹಿಂಗೆ ಇರುತ್ತೆ ಮೇಡಮ್ ಇದು ಗಂಗಾ ಆರತಿ ಆದಮೇಲೆ ಅಂತ. ಹಾಗೆ ಇಲ್ಲಿ ಸ್ಟ್ರೀಟ್ ಫುಡ್ ತೊಗೊಳ್ಳೋಣ, ಪಾರ್ಸೆಲ್ ತೊಗೊಳ್ಳೋಣ ಅಂತ ಬಂದ್ವಿ. ತುಂಬಾ ಸ್ವೀಟ್ಸ್ ಇದೆ. ನಮ್ಮಲ್ಲಿ ಯಾರು ಜಾಸ್ತಿ ನಾವು ಸ್ವೀಟ್ಸನ್ನು ತಿನ್ನಲ್ಲ. ಮತ್ತು ಈ ಸ್ವೀಟ್ಸ್ ಎಲ್ಲ ಹೇಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ. ಅದೇ ಹೇಳ್ದಾಗೆ ನಾವೊಂದು ಎರಡು ದಿನ ಅಥವಾ ಮೂರು ದಿನಕ್ಕೆ ಇಲ್ಲಿ ಇದ್ದಿದ್ದರೆ ಆವಾಗ ಇದೆಲ್ಲನೂ ಎಕ್ಸ್ಪ್ಲೋರ್ ಮಾಡ್ಬೋದಾಗಿತ್ತು. ಏನು ಚೆನ್ನಾಗಿದೆ, ಯಾವ್ದು ತಗೋಬೋದು ಅಂತ ಡಿಸೈಡ್ ಮಾಡೋಕ್ಕಷ್ಟಾದರೂ ಟೈಮ್ ಸಿಗ್ತಾಯಿತ್ತು. ಬಟ್ ಒಂದು ದಿನದಲ್ಲಿ ನಿಜವಾಗ್ಲೂ ಇಷ್ಟೆಲ್ಲ ಮಾಡಿದ್ದು ನಿಜವಾಗ್ಲೂ ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟಾಗಿ ಕ್ವಿಕ್ಕಾಗಿ ಮಾಡೋ ಥರ ಆಗೋಯ್ತು. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ನಾನು ಬಂದರೆ ಅಟ್ಲೀಸ್ಟ್ ಒಂದು ತ್ರೀ ಡೇಸು ಕಾಶಿಯಲ್ಲೇ ಇದ್ದು ಇದೆಲ್ಲನೂ ಎಕ್ಸ್ಪ್ಲೋರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಫುಡ್ ಆಗಿರ್ಬೋದು ಅಥವಾ ಅಕ್ಕಪಕ್ಕ ದೇವಸ್ಥಾನಗಳು, ಇನ್ನೂ ನೋಡೋಷ್ಟು ಎಷ್ಟೊಂದು ಜಾಗಗಳಿದೆ, ಅವೆಲ್ಲನೂ ನೋಡ್ಬೋದು. ಹಾಗೇ ನಾವು ಪಾರ್ಸೆಲ್ ತೊಗೊಂಡು ಬಂದ್ವಿ. ಅವರು ರೂಮ್ ಚೆಕ್ಔಟ್ ಮಾಡಿ ಅವರು ಒಂದು ಸರ್ಕಲಲ್ಲಿ ನಿಂತ್ಕೊಂಡು ಅಲ್ಲಿ ಫಿಫ್ಟೀನ್ ಮಿನಿಟ್ಸ್ ನಿಂತ್ಕೊಂಡ್ವಿ. ಕಾರ್ ಬರೋ ಥರನೇ ಕಾಣಿಸ್ಲಿಲ್ಲ. ಯಾಕೆಂತಂದರೆ ನಾವು ಇಳ್ಕೊಂಡಿದ್ದು ಹೋಟೆಲ್ ರೋಡ್ ಬಂದು ಮೇನ್ ರೋಡ್ ಅಂತೆ. ನೋಡಿ ಟ್ರಾಫಿಕ್ ಹೇಗೆ, ವೆಹಿಕಲ್ಸ್ ಎಷ್ಟೊಂದು ವೆಹಿಕಲ್ಸ್ ಇದೆ, ಈ ಕಡೆ ಫುಲ್ಲು ಜನ. ಎವ್ರಿ ಡೇ ಆರತಿ ಬಿಟ್ಟಾಗ ಹೀಗೆ ಇರತ್ತಂತ. ಪಾಪ ಡ್ರೈವರು ನಾನು ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ ಅಂತ ಹೇಳಿದ್ರು. ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸು ನಾವು ಆ ಸರ್ಕಲಲ್ಲಿ ವೆಯ್ಟ್ ಮಾಡಿದ್ವಿ. ಆಮೇಲೆ ಅಂದ್ಕೊಂಡ್ವಿ ಸರಿ ಆಟೋ ಸ್ಟ್ಯಾಂಡ್ ಹತ್ರ ಹೋಗ್ಬಿಡೋಣ, ಆಮೇಲೆ ಅವ್ರನ್ನ ಅಲ್ಲೇ ಇದ್ದರೆ ಅಲ್ಲೇ ಬಂದುಬಿಡಿ ಅಂತ ಹೇಳೋಣ ಅಂದ್ಬಿಟ್ಟು ರಿಕ್ಷಾ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. <laughs> ಇದು ಒಂದು ಎಕ್ಸ್ಪೀರಿಯನ್ಸು. ನಾನು ರಿಕ್ಷಾದಲ್ಲಿ ಕೂತ್ಕೊಳ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಇದು ಒಂದು ಆಗೋಯ್ತು. ಕಾಶಿಯಲ್ಲಿ ಬಂದು ಏನೆಲ್ಲ ಮಾಡಬೇಕಾಯ್ತಲ್ಲ ಅಂತ. <laughs> ಅಂದರೆ ಹೊಸ ಹೊಸದು ಚೆನ್ನಾಗಿತ್ತು ಒಂಥರ. ಆದರೆ ನನಗೆ ಭಯ ಆಗ್ತಾಯಿತ್ತು, ನಾವು ಎಲ್ಲಿ ಫ್ಲೈಟ್ Miss ಮಾಡ್ಕೊಳ್ತೀವೋ, ಬೆಂಗ್ಳೂರಿಗೆ ರೀಚ್ ಆಗ್ತೀವೋ ಇಲ್ಲೋ ಅಂತ. ಅದೊಂದು ಭಯ. ಸದ್ಯ ಒಂದು ರಿಕ್ಷಾ ಸಿಕ್ತು, ಅದರಲ್ಲಿ ನಾವು ಎರಡು ರಿಕ್ಷಾ ಮಾಡಿಕೊಂಡು ಇಬ್ಬಿಬ್ಬರೇ ಒಂದು ರಿಕ್ಷಾದಲ್ಲಿ ಕೂತ್ಕೊಳ್ಳೋಕ್ಕಾಗೋದು. ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ಆಟೋ ಸ್ಟ್ಯಾಂಡಲ್ಲಿ ನಿಂತ್ಕೊಂಡು, ಆಟೋ ಸ್ಟ್ಯಾಂಡ್ ಹತ್ರ, ಆಟೋ ಸ್ಟ್ಯಾಂಡಲ್ಲಲ್ಲ, ಆಟೋ ಸ್ಟ್ಯಾಂಡ್ ಹತ್ರ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ನೋಡಿ ಎಲ್ಲ ಕಡೆ ಟ್ರಾಫಿಕ್ ಟ್ರಾಫಿಕ್ಕು. ಆಮೇಲೆ ಅವರು ಡ್ರೈವರು ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಬಂದರು. ನಾವೊಂದು ಟ್ವೆಂಟಿ ಮಿನಿಟ್ಸು ಆ ಸರ್ಕಲಲ್ಲಿ ವೆಯ್ಟ್ ಮಾಡಿದ್ವಿ, ಆಟೋ ಸ್ಟ್ಯಾಂಡ್ ಹತ್ರ ಒಂದು ಟ್ವೆಂಟಿ ಮಿನಿಟ್ಸು, ಆಲ್ಮೋಸ್ಟ್ ಇಲ್ಲೇ ಫಾರ್ಟಿ ಮಿನಿಟ್ಸ್ ಮೇಲೆ ಆಗೋಯಿತು. ಆಮೇಲೆ ಹೆಂಗೋ ಬಂದರು, ಕರೆಕ್ಟ್ ಟೈಮ್ಗೆ ನಮ್ಮನ್ನ ಏರ್ಪೋರ್ಟ್ಗೆ ರೀಚ್ ಮಾಡ್ತಿದ್ರು. ಅಂದರೆ ಈ ಒಂದು ಸ್ಟ್ರೆಚ್ ಇರುತ್ತಲ್ಲ, ಈ ಬ್ಯುಸಿ ಇದು ರಸ್ತೆ, ಅದನ್ನು ದಾಟ್ಬಿಟ್ರೆ ಆಮೇಲೆ ನಾವು ಆರಾಮಾಗಿ ಏರ್ಪೋರ್ಟ್ಗೆ ರೀಚ್ ಆಗ್ಬೋದು. ಕಾಶಿಯಿಂದ ಫಾರ್ಟಿ ಫೈವ್ ಮಿನಿಟ್ಸ್ ಏನೋ ಆಗುತ್ತೆ ಏರ್ಪೋರ್ಟ್ಗೆ, forty five minutes to one hour ಟ್ರಾಫಿಕ್ ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಆಗ್ಬೋದು, ಇಲ್ಲ ಅಂತಂದರೆ ಒನ್ ಅವರ್ ಒಳಗಡೆ ಹೊರಟೋಗ್ಬಿಡ್ಬೋದಂತೆ. ನೋಡಿ ಜನ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ, ಅಷ್ಟು ಜನ ಬರ್ತಾ ಇದ್ದಾರೆ. ಸೊ ಇದರಲ್ಲಿ ರಿಕ್ಷಾ ಅವ್ರಿಗೆ ಮತ್ತು ಕಾರ್ ಡ್ರೈವರ್ಗೆ thanks ಹೇಳಬೇಕು. ಪಾಪ ಕರೆಕ್ಟ್ ಟೈಮ್ಗೆ ನಮ್ಮನ್ನ ಕರ್ಕೊಂಡು ಬಂದರು. ತುಂಬ ಜಾಸ್ತಿ ಏನು ಟೈಮ್ ಇರಲಿಲ್ಲ. ಆಮೇಲೆ ಬಂದು ಚೆಕಿಂಗ್ ಹೋದರೆ ನಾವು ಕಾಶಿಯಿಂದ ಸ್ವಲ್ಪ ವಿಗ್ರಹಗಳನ್ನೆಲ್ಲ ತಂದಿದ್ದೆ ಕೊಡೋಕೆ ಅಂತ, ಅದು ಸ್ವಲ್ಪ ವೆಯ್ಟ್ ತೋರಿಸ್ತಾ ಇತ್ತು. ಅವರು ನಿಮ್ಮ ಬ್ಯಾಗಲ್ಲಿ ಏನೋ ಇಟ್ಕೊಂಡಿದ್ರೆ, ನಿಮ್ಮ ಬ್ಯಾಗಲ್ಲಿ ಏನೋ ಇಟ್ಕೊಂಡಿದ್ರೆ ಚೆಕ್ಕಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಕರ್ಕೊಂಡೋಗಿ ಚೆಕ್ ಮಾಡಿದ್ರು. ಆಮೇಲೆ ನೋಡಿದ್ರೆ ವಿಗ್ರಹಗಳಿತ್ತಲ್ಲ, ಸೊ ಆಮೇಲೆ ಬಿಟ್ಟರು. ಅದೊಂದು ಟೆನ್ಷನ್ ಆಯಿತು. ಅದಾದಮೇಲೆ ನಮಗೆ ಊಟಕ್ಕೆ ಒಂದು ಟೆನ್ ಮಿನಿಟ್ಸು ಸಿಕ್ಕಲಿಲ್ಲ. ಬೇಗ ಬೇಗ ಫಟಾಫಟ್ ಅಂತ ಊಟ ಮುಗಿಸಿದ್ವಿ. ಅದು ಹೇಗೆ ನಾನು ಪಾರ್ಸಲ್ನೆಲ್ಲ ಒಂದು ಬ್ಯಾಗಲ್ಲಿ ಇಟ್ಟಿದ್ನೋ ಅಲ್ಲಿ ಆ ಬ್ಯಾಗಲ್ಲೆಲ್ಲ ಫುಲ್ಲು ಲೀಕ್ ಆಗಿಬಿಟ್ಟು ಗಲೀಜಾಗ್ಬಿಟ್ಟಿತ್ತು. ಇವನು ನಾವು ಕೂತ್ಕೊಂಡು ಜಾಗ ಅಲ್ಲಿ ಗಲೀಜಾಗಿತ್ತು. ಅದನ್ನು ಒಂದು ತೇವದ ಬಟ್ಟೆಲಿ ಕ್ಲೀನ್ ಮಾಡಿದೆ. ಯಾಕೆಂದರೆ ನಾವು ತಿಂದಾದ್ಮೇಲೆ ಆ ಜಾಗನ ಸ್ವಚ್ಛವಾಗಿ ಇಡಬೇಕು ಅಲ್ವಾ, ಇಲ್ಲ ಅಂತಂದರೆ ಗಲೀಜಾಗಿ ಬಿಟ್ಟು ಬಂದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಅದೊಂದು ಕ್ಲೀನಿಂಗ್ ಕೆಲಸ ಮಾಡಿಬಿಟ್ಟು ಆಮೇಲೆ ಹೇಳಿದ್ರು ಬೇಗ ಹೋಗಿ ಹೋಗಿ ಫ್ಲೈಟ್ ಬಂದುಬಿಟ್ಟಿದೆ, ನೀವೇ ಲಾಸ್ಟು ಅಂತ ಹೇಳಿ ಅಲ್ಲಿನವರು ಸಿಬ್ಬಂದಿಯವ್ರು ಹೇಳ್ತಾಯಿದ್ರು. ಆಮೇಲೆ ಓಡೋದ್ವಿ ನಾವು, ಹಾಗೂ ಹಿಂಗೂ ಫ್ಲೈಟ್ ಹತ್ಕೊಂಡ್ವಿ. ಸದ್ಯ ಹೋಗುವಾಗ ಇರುವಂಥ ಖುಷಿ, ನಾವು ಹೊಸ ಜಾಗಕ್ಕೆ ಹೋಗ್ತಾ ಇದ್ದೀವಿ ಅನ್ನೋ ತುಂಬ ಖುಷಿ ಇರುತ್ತಲ್ಲ. ಅದಾದಮೇಲೆ ನಾವು ವಾಪಸ್ ನಮ್ಮ ಮನೆಗೆ ಬರ್ತೀವಲ್ಲ, ಯಾವಾಗ ನಮ್ಮ ಮನೆಗೆ ಹೋಗ್ತೀವಿ ಯಾವಾಗ ನಮ್ಮ ಮನೆಗೆ ಹೋಗ್ತೀವಿ ಅಂತ ಐದು ನಿಮಿಷನೂ ಎಷ್ಟೋ ಟೈಮ್ ಆಗುತ್ತೆ ಹೋಗೋಕ್ಕೆ, ಆ ಥರ ಆಗ್ಬಿಟ್ಟಿತ್ತು. ನಾನು ಎಷ್ಟು ಸಾರಿ ನಮ್ಮ ಯಜಮಾನ್ರನ್ನ ಎರಡು ಕಾಲು ಗಂಟೆಯಲ್ಲಿ ಎಷ್ಟು ಸಾರಿ ಕೇಳಿದ್ನು, ಯಾವಾಗ ಬರುತ್ತೆ ಬ್ಯಾಂಗ್ಳೂರು, ಯಾವಾಗ ಬರುತ್ತೆ ಬ್ಯಾಂಗ್ಳೂರು ಅಂತ. ಬ್ಯಾಂಗ್ಳೂರ್ಗೆ ಬಂದುಬಿಟ್ವಿ. ಆದರೆ ಆ ಬ್ಯಾಂಗ್ಳೂರಿಂದ ಲ್ಯಾಂಡ್ ಆದ ತಕ್ಷಣ ನಮ್ಮನ್ನ ಇಳಿಸುವಂಥ ಜಾಗ ಇರುತ್ತೆ ನೋಡಿ, ಅದಕ್ಕೆ ಫ್ಲೈಟ್ ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ. ನನಗಂತೂ ಯಾವಾಗ ನಿಲ್ಲಿಸ್ತಾರೆ ಫ್ಲೈಟು, ಲ್ಯಾಂಡ್ ಆಗಿ ಇನ್ನೂ ಹೋಗ್ತಾನೇ ಇದೆ ಅಂತ. ಯಾಕೆಂದರೆ ಅಷ್ಟು ದೊಡ್ಡ ಏರ್ಪೋರ್ಟ್ ನಮ್ಮ ಬ್ಯಾಂಗ್ಳೂರು ಏರ್ಪೋರ್ಟು. ಆವಾಗಲೇ ಗೊತ್ತಾಗುತ್ತೆ ಅದು ಎಷ್ಟು ದೊಡ್ಡದಾಗಿದೆ ನಮ್ಮ ಏರ್ಪೋರ್ಟ್ ಅಂತ. ನಿಜವಾಗ್ಲೂ ಹಂಗು ಹಿಂಗು ಇಳಿದ್ವಿ. ಅಲ್ಲಿಂದ ಬಸ್ ಹತ್ಕೊಂಡು ಲಗೇಜನ್ನು ಕಲೆಕ್ಟ್ ಮಾಡ್ಕೊಳ್ಳೋವಂಥ ಜಾಗಕ್ಕೆ ಬಂದ್ವಿ. ಅದಾದಮೇಲೆ ಇನ್ನು ನಮ್ಮ ಕಾರ್ ಹತ್ರ ಬೇರೆ ಹೋಗಬೇಕು. ನಾವು ಒಂದು ಕಾಲು ಗಂಟೆ ಒಂದು ಕಾಲ್ಗೇನೋ ಏರ್ಪೋರ್ಟಿಗೆ ಬಂದ್ವಿ. ಒಂದು ಒಂದು ಗಂಟೆ ಸಾರಿ ಒಂದು ಗಂಟೆಗೆ ಬಂದ್ವಿ. ಲಗೇಜನ್ನು ತಗೊಂಡು ನಾವು ಕಾರ್ ಹತ್ರ ಹೋಗೋಷ್ಟೊತ್ತಿಗೆ ಒಂದು ಕಾಲು ಒಂದೂವರೆ ಅಂದ್ಕೊಳ್ಳಿ. ಆಮೇಲೆ ನಾವು ಇದು ಪೇ ಮಾಡಬೇಕು, ಪಾರ್ಕಿಂಗ್ ಫೀಸ್ ಪೇ ಮಾಡಬೇಕಲ್ಲ. ಮಧ್ಯರಾತ್ರಿಯಲ್ಲಿ ಬಂದಿದ್ದೀವಿ ಅಂತ ತೌಸಂಡ್ ಟೂ ಫಿಫ್ಟಿ ಆಗಿದೆ, ಅವರು ತೌಸಂಡ್ ಸಿಕ್ಸ್ ಫಿಫ್ಟಿ ಹೇಳ್ತಾ ಇದ್ದಾರೆ. ಆಮೇಲೆ ನಮ್ಮ ಯಜಮಾನ್ರು ನಾವೆಲ್ಲ ಚೆಕ್ ಮಾಡಿದ್ವಿ, ಇಷ್ಟೇ ಆಗಿರಬೇಕಾಗಿತ್ತು, ಇವ್ರು ಯಾಕೆ ಇಷ್ಟು ಹೇಳ್ತಾ ಇದ್ದಾರೆ ಅಂತ ಮತ್ತೆ ನೋಡಿ ಚೆಕ್ ಮಾಡಿ ಅಂದರೆ ಇಲ್ಲ ಅಷ್ಟೇ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ನಮ್ಮ ಯಜಮಾನ್ರಿಗೆ ಇದಾಯಿತು, ಏನು ಇಷ್ಟೇ ಹೇಳ್ತಾ ಇದ್ದಾರೆ ಅಂತ ಹೋಗಿ ಚೆಕ್ ಮಾಡಿದ್ರೆ ತೌಸಂಡ್ ಟೂ ಫಿಫ್ಟಿ. ನೋಡಿ ಮಧ್ಯರಾತ್ರಿಯಲ್ಲಿ ಇವ್ರು ಯಾರೂ ಚೆಕ್ ಮಾಡಲ್ಲ ಅಂದ್ಬಿಟ್ಟು ಅವ್ರಿಗೆ ಅನಿಸಿದ್ದನ್ನೇ ಹೇಳ್ತಾರೆ, ಅದನ್ನು ಸ್ವಲ್ಪ ನೋಡ್ಕೋಬೇಕು. ಸೊ ಹಂಗು ಹಿಂಗು ನಮ್ಮ ಮನೆಗೆ ತಲುಪೋ ಅಂಥ ಟೈಮ್ ಬಂತು. ತುಂಬ ದಿನಗಳ ಕನಸು ನನಸಾಯಿತು ಅನ್ನೋ ಖುಷಿಯಿಂದ ಮನೆ ಕಡೆಗೆ ಹೊರಟೆ. ಹಾಗೆ ಕಾಶಿ ವ್ಲಾಗಲ್ಲಿ ಇದು ಕೊನೆ ವ್ಲಾಗು. ಹಾಗೆ ಕಾಶಿಯಿಂದ ನಾನೇನೇನು ಶಾಪಿಂಗ್ ಮಾಡಿದೆ ಅದನ್ನು ನೋಡಬೇಕಲ್ವಾ, ನೋಡ್ತೀರಲ್ವಾ? ಸೊ ಅದರ ವ್ಲಾಗ್ ಬರುತ್ತೆ, ಆ ವ್ಲಾಗ್ಗೋಸ್ಕರ ಕಾಯ್ತಾ ಇರ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಈ ಕಾಶಿ ಕೊನೆ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಶಾಪಿಂಗ್ನ ವ್ಲಾಗ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.